Hi friends, welcome to Divakar tech world. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ Subscribe ಮೇಲೆ ಕ್ಲಿಕ್ ಮಾಡಿ. ಇದ್ರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ಹೆಲೋ ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ G S T goods and service tax ಬಗ್ಗೆ ತಿಳಿಸ್ಕೊಡ್ತೀನಿ. ಈ G S T ಅನ್ನೋದು ಒಂದು ಟ್ಯಾಕ್ಸ್ ಸಿಸ್ಟಮ್. ಇದು ಜುಲೈ ಒಂದರಿಂದ ಇಂಡಿಯಾದಲ್ಲಿ ಜಾರಿಯಾಗುತ್ತೆ. ಇಂಡಿಯಾದಲ್ಲಿ ನಾವು ಮೊದಲು ಶಾಪಿಂಗ್ ಮಾಡ್ಬೇಕಂದ್ರೆ ವ್ಯಾಟ್ ಟ್ಯಾಕ್ಸ್ ಕೊಡಬೇಕಿತ್ತು, ಮೂವಿ ನೋಡ್ಬೇಕಂದ್ರೆ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಕೊಡಬೇಕಿತ್ತು, ಒಂದ್ ವೇಳೆ ನೀವು ಯಾವ್ದಾದ್ರು ಸರ್ವಿಸ್ ಕೊಡ್ಬೇಕಂದ್ರೆ ಸರ್ವಿಸ್ ಟ್ಯಾಕ್ಸ್ ಕೊಡಬೇಕಿತ್ತು. ಅದೇ ತರ ನೀವು ಬೇರೆ ದೇಶದಿಂದ ವಸ್ತುಗಳನ್ನು ಇಂಪೋರ್ಟ್ ಮಾಡ್ಬೇಕಂದ್ರೆ ಕಸ್ಟಮ್ ಡ್ಯೂಟಿ ಟ್ಯಾಕ್ಸ್ ಅನ್ನ ಕಟ್ಟಬೇಕಿತ್ತು. ಸೊ ನಮ್ಮ ದೇಶದಲ್ಲಿ ಯಾವ್ಯಾವ ತರದ ಟ್ಯಾಕ್ಸ್ ಇದೆ ಅಂದ್ರೆ service tax, VAT tax, custom duty tax, sales tax, income tax, ಇದೇ ತರ ಇನ್ನೂ ತುಂಬಾ ಟ್ಯಾಕ್ಸ್ ಗಳಿವೆ. ಇನ್ ಮುಂದೆ ನೀವು ಇವೆಲ್ಲ ಟ್ಯಾಕ್ಸ್ ಅನ್ನ ತೆಗೆದುಹಾಕಿ ಒಂದೇ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಅದನ್ನೇ G S T ಅಂತಾರೆ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಯಾವ್ಯಾವ ತರದ ವಸ್ತುಗಳಿಗೆ ಎಷ್ಟೆಷ್ಟು percent G S T tax ಬೀಳುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೀವಿನ್ನು ನಮ್ಮ ಚಾನೆಲ್ ಅನ್ನು Subscribe ಮಾಡಿಲ್ಲ ಅಂದ್ರೆ ಇವಾಗಲೇ Divakar tech world channel ಅನ್ನು Subscribe ಮಾಡಿ. ವಿಡಿಯೋದ ಕೆಳಗಿರುವ ರೆಡ್ ಕಲರ್ ನಲ್ಲಿರುವ Subscribe ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ. ಸೊ ಈಗಾಗಲೇ ಸುಮಾರು ನೂರ ಅರವತ್ತು ದೇಶಗಳಲ್ಲಿ G S T tax ಜಾರಿಯಲ್ಲಿದೆ. ಜುಲೈ ಒಂದು ಎರಡ್ ಸಾವಿರದ ಹದಿನೇಳರಿಂದ ಇಂಡಿಯಾದಲ್ಲಿ ಕೂಡ G S T tax ಜಾರಿಯಾಗಲಿದೆ. ಈ G S T tax ಅಲ್ಲಿ ಮೂರು ಟೈಪ್ಸ್ ಇದೆ. ಅದ್ಯಾವುದಂದ್ರೆ, ಮೊದಲನೆಯದು C G S T tax. C G S T ಅಂದ್ರೆ Central Goods and Services Tax. ಈ ಟ್ಯಾಕ್ಸ್ ಡೈರೆಕ್ಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಗೆ ಸೇರುತ್ತೆ. ಇನ್ನು ಎರಡನೆಯದು S G S T tax, State Goods and Services Tax. ಈ ಟ್ಯಾಕ್ಸ್ ಡೈರೆಕ್ಟ್ ಆಗಿ ಸ್ಟೇಟ್ ಗೌರ್ಮೆಂಟ್ ಗೆ ಮಾತ್ರ ಸೇರುತ್ತೆ. ಇದಾದ್ಮೇಲೆ ಮೂರನೇದು ಯಾವ್ದಂದ್ರೆ I G S T tax, Inter Goods and Services Tax. So ಇನ್ನು ನಿಮಗೆ ಡೀಪ್ ಆಗಿ ಅರ್ಥ ಮಾಡಿಸ್ಬೇಕಂದ್ರೆ, ಯಾವ್ದಾದ್ರೂ ಒಂದು ಪ್ರಾಡಕ್ಟ್ ಒಂದೇ ರಾಜ್ಯದಲ್ಲಿ ಉತ್ಪಾದನೆ ಆಗಿ ಹಾಗೂ ಅದೇ ರಾಜ್ಯದಲ್ಲಿ ಮಾರಾಟವಾದ್ರೆ ಆ ಸಮಯದಲ್ಲಿ ನೀವು C G S T tax ಮತ್ತು S G S T tax ಅನ್ನ ಕಟ್ಟಬೇಕಾಗುತ್ತೆ. ಇಲ್ಲಿ ಅರ್ಧ ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗುತ್ತೆ ಹಾಗೂ ಇನ್ನರ್ಧ ಟ್ಯಾಕ್ಸ್ ಸ್ಟೇಟ್ ಗೌರ್ಮೆಂಟ್ಗೆ ಹೋಗುತ್ತೆ. ಒಂದ್ ವೇಳೆ ನೀವು ಒಂದು ರಾಜ್ಯದಲ್ಲಿ ಉತ್ಪಾದನೆಯಾದ ಪ್ರಾಡಕ್ಟ್ ಅನ್ನ ಬೇರೆ ರಾಜ್ಯದಲ್ಲಿ ಮಾರಾಟ ಮಾಡಿದರೆ ನೀವು I G S T tax ಅನ್ನ ಕಟ್ಟಬೇಕಾಗುತ್ತೆ. ಈ ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಮಾತ್ರ ಸೇರುತ್ತೆ. ಸೊ ಇವಿಷ್ಟು ದೊಡ್ಡ ಮಟ್ಟದ ಟ್ಯಾಕ್ಸ್ ಆದ್ರೆ ಇನ್ನು ನಾವು ದಿನನಿತ್ಯದ ಜೀವನದಲ್ಲಿ ಉಪಯೋಗಿಸುವ ವಸ್ತುಗಳ ಮೇಲೆ ಯಾವ ತರದ ಟ್ಯಾಕ್ಸ್ ಬೀಳುತ್ತೆ ಅಂತ ನೋಡೋಣ. ಈ G S T ಯಲ್ಲಿ ಆರು ತರದ ಟ್ಯಾಕ್ಸ್ ಗಳಿವೆ. Point two five percent, three percent, five percent, twelve percent, eighteen percent ಹಾಗೂ ಟ್ವೆಂಟಿ ಏಟ್ ಪರ್ಸೆಂಟ್. ಸೊ ಈ ಟ್ಯಾಕ್ಸ್ಗಳು ಯಾವ್ಯಾವ ವಸ್ತುಗಳ ಮೇಲೆ ಇದೆ ಅನ್ನೋದನ್ನ ನೋಡೋಕ್ಕಿಂತ ಮೊದಲು ಯಾವ್ಯಾವ ವಸ್ತುಗಳ ಮೇಲೆ ಟ್ಯಾಕ್ಸ್ ಇಲ್ಲ ಅನ್ನೋದನ್ನ ಮೊದಲು ನೋಡೋಣ. ಮೊಟ್ಟೆ, ಹಾಲು, ಹಣ್ಣು, ತರಕಾರಿ, ಬ್ರೆಡ್, ಪ್ರಸಾದ, ಉಪ್ಪು, ಸಿಂಧೂರ, paper and books, news paper ಮತ್ತು ಹೋಟೆಲ್ ಇದರ ಬೆಲೆ ಒಂದು ಸಾವಿರ ರೂಪಾಯಿ ಒಳಗಿರುತ್ತೆ. ಅದಕ್ಕೋಸ್ಕರ ಇದು ಯಾವುದಕ್ಕೂ ನಿಮಗೆ ಟ್ಯಾಕ್ಸ್ ಇರಲ್ಲ. ಗೆಳೆಯರೇ, ಈ ವಸ್ತುಗಳಿಗೆ ಟ್ಯಾಕ್ಸ್ ಇಲ್ವೇ ಇಲ್ಲ ಅಂತ ತಿಳ್ಕೊಬೇಡಿ. ಈ ವಸ್ತುಗಳು ಏನಾದರೂ ಪ್ಯಾಕ್ ಆಗಿ ಬಂದ್ರೆ ನೀವು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಸೊ ಮೊದಲಿಗೆ point two five percent tax ಯಾವ್ದಕ್ಕಿದೆ ಅಂದ್ರೆ ಕಟ್ ಆಗದೆ ಇರುವ ಡೈಮಂಡಿಗೆ. ನೀವೇನಾದ್ರೂ ಕಟ್ ಆಗದೆ ಇರುವ ಡೈಮಂಡ್ ಅನ್ನ ಪರ್ಚೇಸ್ ಮಾಡ್ಬೇಕಂದ್ರೆ point two five percent tax ಅನ್ನ ಕಟ್ಟಬೇಕಾಗುತ್ತೆ. ಹಾಗೆಯೇ ನೀವು ಗೋಲ್ಡ್ ಅನ್ನ ಖರೀದಿ ಮಾಡ್ಬೇಕಂದ್ರೆ ತ್ರೀ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ನೀವೇನಾದ್ರೂ ಪ್ಯಾಕ್ಡ್ ಫುಡ್ ಐಟಮ್ಸ್ ಅನ್ನ ಖರೀದಿ ಮಾಡಿದ್ರೆ, ಒಂದು ಸಾವಿರ ರೂಪಾಯಿ ಒಳಗಿನ ಬಟ್ಟೆಯನ್ನು ಖರೀದಿ ಮಾಡಿದ್ರೆ, ಐನೂರು ರೂಪಾಯಿ ಒಳಗಿನ ಚಪ್ಪಲಿಗಳನ್ನು ಖರೀದಿ ಮಾಡಿದ್ರೆ, coffee, pizza, medicine, railway ticket, flight ticket ಇವೆಲ್ಲದಕ್ಕೂ ನೀವು ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಇನ್ನು ಟ್ವೆಲ್ ಪರ್ಸೆಂಟ್ ಟ್ಯಾಕ್ಸ್ ಬಗ್ಗೆ ಹೇಳೋದಾದ್ರೆ, ನೀವು ಬಟ್ಟೆಗಳನ್ನು ಖರೀದಿ ಮಾಡಿದ್ರೆ ಅದರ ಬೆಲೆ ಒಂದು ಸಾವಿರ ರೂಪಾಯಿಗಿಂತ ಹೆಚ್ಚಾಗಿದ್ದರೆ Butter, dry fruits, Ayurvedic medicine, fruits juice, agarbatti, ಮೊಬೈಲ್ಗಳನ್ನು ಖರೀದಿ ಮಾಡಬೇಕಂದ್ರೆ ನೀವು ಟ್ವೆಲ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಇನ್ನು ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಬಗ್ಗೆ ಹೇಳೋದಾದ್ರೆ ಐನೂರು ರೂಪಾಯಿಗಿಂತ ಹೆಚ್ಚಿನ ಬೆಲೆಯ ಚಪ್ಪಲಿಗಳು, biscuits, cakes, mineral water, camera, speakers, A C hotel, ನಿಮ್ಮ ಸಿಮ್ ಕಾರ್ಡ್ ಸರ್ವಿಸಸ್, ಬ್ರ್ಯಾಂಡೆಡ್ ವಸ್ತುಗಳು ಹಾಗೂ I T ಹಾಗೂ ಫೈನಾನ್ಷಿಯಲ್ ಸರ್ವಿಸ್ ಇವೆಲ್ಲದಕ್ಕೂ ನೀವು ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ಟ್ವೆಂಟಿ ಏಟ್ ಪರ್ಸೆಂಟ್ ಟ್ಯಾಕ್ಸ್ ಬಗ್ಗೆ ಹೇಳೋದಾದ್ರೆ alcohol, beedi, cigarette, chewing gum, chocolate, pan masala, paint, body spray, cinema hall, five star hotel, ದೊಡ್ಡ ಮಷಿನ್ಗಳು, ಎ ಟಿ ಎಂ ಮಷಿನ್ಗಳು ಹಾಗೂ ವಾಷಿಂಗ್ ಮಷಿನ್, ಲ್ಯಾಪ್ಟಾಪ್ ಇವೆಲ್ಲದಕ್ಕೂ ನೀವು ಟ್ವೆಂಟಿ ಏಟ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಸೊ GST ಬಂದ ಮೇಲೆ ಯಾವ್ಯಾವ ವಸ್ತುಗಳಿಗೆ ಎಷ್ಟೆಷ್ಟು ಪರ್ಸೆಂಟ್ ಟ್ಯಾಕ್ಸ್ ಬೀಳುತ್ತೆ ಅಂತ ಈ ವಿಡಿಯೋದಿಂದ ನಿಮಗೆ ಗೊತ್ತಾಗಿದೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವಿನ್ನು ನಮ್ಮ ಚಾನಲ್ ಅನ್ನು Subscribe ಮಾಡಿಲ್ಲ ಅಂದ್ರೆ ಬೇಗ Subscribe ಮಾಡಿ. Thanks for watching, take care.